ಪ್ರಧಾನಿ ಮೋದಿ ಅವರು ಇಂದು ಸುಮಾರು ಹದಿಮೂರು ಸಾವಿರದ ಮುನ್ನೂರ ಎಪ್ಪತ್ತೈದು ಕೋಟಿ ರೂಪಾಯಿಗಳ ಯೋಜನೆಗಳಿಗೆ ಚಾಲನೆ ಹಾಗೂ ಶಂಕುಸ್ಥಾಪನೆ ನೆರವೇರಿಸಿದರು. ಈ ಯೋಜನೆಗಳು ಹಲವಾರು ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ IIT, IIM ಮತ್ತು AIIMS ಉದ್ಘಾಟನೆಯನ್ನು ಒಳಗೊಂಡಿವೆ. ಈ ಸರಣಿಯಲ್ಲಿ Jammu ಮತ್ತು ಕಾಶ್ಮೀರದ IIM Jammu ವಿನ ಶಾಶ್ವತ ಕ್ಯಾಂಪಸ್, IIT Jammu ಮತ್ತು AIIMS ವಿಜಯಪುರದ ಶೈಕ್ಷಣಿಕ ಸಂಕೀರ್ಣಗಳು ಸೇರಿವೆ. ಏತನ್ಮಧ್ಯೆ Jammu ಮತ್ತು ಕಾಶ್ಮೀರದ ಶಿಕ್ಷಣ ಸಂಸ್ಥೆಗಳ ಕುರಿತು ಪ್ರಧಾನಿ ಮೋದಿಯವರ ಹೇಳಿಕೆಗಳ ಹಳೆಯ ವಿಡಿಯೋ ಒಂದು ವೈರಲ್ ಆಗಿದೆ. ಎರಡು ಸಾವಿರದ ಹದಿಮೂರರಲ್ಲಿ ಅಧಿಕಾರಕ್ಕೆ ಬರುವ ಮುನ್ನ ಕಾಶ್ಮೀರದಲ್ಲಿ IIT ಮತ್ತು IIM ಸ್ಥಾಪನೆ ಬಗ್ಗೆ ಮೋದಿಯವರು ಮಾತನಾಡುವುದನ್ನು ಈ ವಿಡಿಯೋದಲ್ಲಿ ಕಾಣಬಹುದು.
क्या मेरे Jammu कश्मीर में IIM नहीं होना चाहिए? IIT नहीं होना चाहिए? क्या यहां के नौजवान पढ़ लिख करके हिंदुस्तान के अंदर अपना नाम रोशन नहीं कर सकते? लेकिन भाइयों बहनों, शैक्षिक संस्थाओं का जो विकास होना चाहिए उसको करने में भी न Jammu कश्मीर की सरकार को भरोसा है और न ही दिल्ली सरकार को विश्वास है।
ಇದೇ ಸಂದರ್ಭದಲ್ಲಿ ಕೇಂದ್ರೀಯ ವಿದ್ಯಾಲಯಕ್ಕಾಗಿ ಇಪ್ಪತ್ತು ಹೊಸ ಕಟ್ಟಡಗಳು ಹಾಗೂ ಹದಿಮೂರು ಹೊಸ ನವೋದಯ ವಿದ್ಯಾಲಯಗಳ ಕಟ್ಟಡಗಳನ್ನು ಪ್ರಧಾನಿ ಮೋದಿ ಉದ್ಘಾಟಿಸಿದರು. ಹಾಗೆಯೇ ಐದು ಕೇಂದ್ರೀಯ ವಿದ್ಯಾಲಯ ಕ್ಯಾಂಪಸ್ ಮತ್ತು ಒಂದು ನವೋದಯ ವಿದ್ಯಾಲಯ ಕ್ಯಾಂಪಸ್ಗಳಿಗೂ ಶಂಕುಸ್ಥಾಪನೆ ನೆರವೇರಿಸಿದರು.